ಅಮೆರಿಕದ ಬ್ಲಾಕ್ ಮೇಲ್ಗೆ ಹೆದರಿ ಟ್ರೇಡ್ ಒಪ್ಪಂದ ಮಾಡಿಕೊಂಡ ಮೋದಿ ಸರ್ಕಾರ ಮುರ್ದಾಬಾದ್. ರೈತ ಕಾರ್ಮಿಕರ ಹಿತಾಸಕ್ತಿ ಬಲಿಕೊಟ್ಟು ಒಪ್ಪಂದ ಮಾಡಿಕೊಂಡ ಮೋದಿ ಸರ್ಕಾರ ಮುರ್ದಾಬಾದ್. ದೇಶದ ಸಣ್ಣ ಉದ್ಯಮಿಗಳ ವಿರುದ್ಧವಾಗಿರ್ತಕ್ಕಂಥ ಒಪ್ಪಂದ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಮುರ್ದಾಬಾದ್, ಕೇಂದ್ರ ಸರ್ಕಾರ ಮುರ್ದಾಬಾದ್.
ಮುದ್ದೆ ಬಾಡ್, ಮುದ್ದೆ ಬಾಡ್ ಅಂತೆ ಸರ್.
ಜಿಂದಾಬಾದ್ ಜೆಸಿಟಿಯು ಜಿಂದಾಬಾದ್. ಜಿಂದಾಬಾದ್ ಜೆಸಿಟಿಯು ಜಿಂದಾಬಾದ್. ಜಿಂದಾಬಾದ್ ಎಸ್ಕೆಎಂ ಜಿಂದಾಬಾದ್. ಜಿಂದಾಬಾದ್ ರೈತ ಸಂಘಟನೆ ಜಿಂದಾಬಾದ್. ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ, ಚಿರಾಯುವಾಗಲಿ. ರೈತರ ಕಾರ್ಮಿಕರ ಹಿತ ಕಡೆಗಣಿಸಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಅಮೆರಿಕದ ಹಣತೆಯಂತೆ ಕುಣಿಯುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಘೋಷಣೆ ತಗೊಳ್ಳಿ. ಬನ್ನಿ, ಮುಂದೆ ಬನ್ನಿ. ಆಶಾ, ನಿಲ್ಲಿ. ಹಾಂ, ಘೋಷಣೆ ತಗೊಳ್ಳಿ. ನಾಲ್ಕು ಕಾರ್ಮಿಕ ಕಾನೂನುಗಳು ರದ್ದಾಗಲಿ, ರದ್ದಾಗಲಿ.
ರದ್ದಾಗಲಿ, ರದ್ದಾಗಲಿ.
ಜಿಂದಾಬಾದ್ AIUTUC ಜಿಂದಾಬಾದ್. ಘೋಷಣೆ ಮುಂದುವರ್ಸಿ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ.
ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ಕಾನೂನುಗಳನ್ನು ಜಾರಿ ತಂದಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಮರಣ ಶಾಸನ ತಂದಿರುವ ಕಾರ್ಮಿಕ ಕಾನೂನುಗಳಿಗೆ ಹೇಳಿ ಧಿಕ್ಕಾರ. ಲೇಬರ್ ಕೋಡ್ ಬೇಡವ ಬೇಡ, ಬೇಡವ ಬೇಡ.
ಬೇಡ ಬೇಡ ಬೇಡ.
ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕರ ಮರಣ ಶಾಸನ ಈ ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಲೇಬರ್ ಕೋಡ್ಗಳಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಮರಣ ಶಾಸನವಾಗಿರುವ ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಜಿಂದಾಬಾದ್ AIUTUC ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಬ್ಯಾನರ್ ಮಾಡುವ ಡಿಸ್ಟೆನ್ಸ್ ಇಲ್ಲ.
ಊಟ ಹಾಕ್ಸ್ತಾರೆ.
ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳು ಬೇಡವ ಬೇಡ, ಬೇಡವ ಬೇಡ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳು ಬೇಡವ ಬೇಡ, ಬೇಡವ ಬೇಡ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕರಿಗೆ ಮರಣ ಶಾಸನ ಬರೆದಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್ AIUTUC ಜಿಂದಾಬಾದ್. ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಕಾರ್ಮಿಕರ ಮರಣ ಶಾಸನವಾಗಿರುವ ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಬಂಡವಾಳಿಗರ ಪರವಾಗಿ ಕುಣಿಯುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ನಾಲ್ಕು ಮರಣ ಶಾಸನವಾಗಿರುವ ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಜಿಂದಾಬಾದ್ AIUTUC ಜಿಂದಾಬಾದ್. ಕಾರ್ಮಿಕರಿಗೆ ಮರಣ ಶಾಸನವಾಗಿರುವ ನಾಲ್ಕು ಲೇಬರ್ ಕೋಡ್ಗಳು ಬೇಡವೇ ಬೇಡ, ಬೇಡವೇ ಬೇಡ. ಗುತ್ತಿಗೆ ಪದ್ಧತಿ ರದ್ದಾಗಲಿ, ರದ್ದಾಗಲಿ. ಗುತ್ತಿಗೆ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರು ಕಾಯಂ ಆಗಲಿ, ಕಾಯಂ ಆಗಲಿ.
ಕಾಯಮಾಗಲಿ, ಕಾಯಮಾಗಲಿ.
ಲೇಬರ್ ಕೋಡ್ಗಳು ಬೇಡವ ಬೇಡ, ಬೇಡವ ಬೇಡ.
ಬೇಡ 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 ಬೇಡ.
ಬಂಡವಾಳಿಗರ ಹಣತಿಯಂತೆ ನಡೀತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಿಂದಾಬಾದ್. ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಜಿಂದಾಬಾದ್ JCTU ಜಿಂದಾಬಾದ್. ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳು ಬೇಡವೇ ಬೇಡ, ಬೇಡವೇ ಬೇಡ.
ಬೇಡ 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 ಬೇಡ.
ಗುತ್ತಿಗೆ ಪದ್ಧತಿ ಬೇಡವೇ ಬೇಡ, ಬೇಡವೇ ಬೇಡ.
ಬೇಡ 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 ಬೇಡ.
ಜಿಂದಾಬಾದ್ AIUTUC ಜಿಂದಾಬಾದ್. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳು ಬೇಡವೇ ಬೇಡ, ಬೇಡವೇ ಬೇಡ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳು ಬೇಡವೇ ಬೇಡ, ಬೇಡವೇ ಬೇಡ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ ಬೇಡವೇ ಬೇಡ, ಬೇಡವೇ ಬೇಡ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ ಬೇಡವೇ ಬೇಡ, ಬೇಡವೇ ಬೇಡ. ಗುತ್ತಿಗೆ ಪದ್ಧತಿ ರದ್ದಾಗಲಿ, ರದ್ದಾಗಲಿ. ಗುತ್ತಿಗೆ ಪದ್ಧತಿ ರದ್ದಾಗಲಿ, ರದ್ದಾಗಲಿ. ಜಿಂದಾಬಾದ್ AIUTUC ಜಿಂದಾಬಾದ್. ಜಿಂದಾಬಾದ್ AIUTUC ಜಿಂದಾಬಾದ್. ನಾಲ್ಕು ಲೇಬರ್ ಕೋಡ್ಗಳು ಬೇಡವೇ ಬೇಡ, ಬೇಡವೇ ಬೇಡ. ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ರದ್ದಾಗಲಿ.